ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಈ ದಿನ ನಾವು ಹುಬ್ಬಳ್ಳಿಯಲ್ಲಿದ್ದೇವೆ. ಏನಪ್ಪ ಹುಬ್ಬಳ್ಳಿಯಲ್ಲಿ ಅಂದರೆ, ನೇಹಾ ಅವರ ಪ್ರಕರಣ ಪ್ರತಿಯೊಬ್ಬರಿಗೂ ಗೊತ್ತು. ಪ್ರತಿ ಮನೆಯಲ್ಲೇ ಈ ದಿನ ಹೇಗೆ ಅಂದರೆ, ಮನೆ ಮಗಳಿಗೆ ಏನೋ ಆಗಿದೆ, ಮನೆ ಮಗಳೇ ಈ ಒಂದು ಕೃತ್ಯಕ್ಕೆ ಬಲಿಯಾದಳ ಎನ್ನುವ ದುಃಖದ ಮಾತು ಎಲ್ಲೆಲ್ಲಿಯೂ ಕೇಳಿ ಬರ್ತಾ ಇದೆ. ಅದೇ ಕಾರಣಕ್ಕೆ ನಾವು ಈ ದಿನ ಅವರ ಮನೆಗೆ ಬಂದಿದ್ದೇವೆ. ಅವರ ತಂದೆ ನಮ್ಮ ಜೊತೆನಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ. ಪ್ರ ಪ್ರಥಮವಾಗಿ ಬೆಳಗಾವಿ ಲೋಕಲ್ ಮೀಡಿಯಾದಿಂದ ಬಂದಿರಿ. ಬೆಳಗಾವದ ಎಲ್ಲ ನಮ್ಮ ಮೀಡಿಯಾ ಮಿತ್ರರಿಗೆ ಮತ್ತು ಹೋರಾಟಗಾರರಿಗೆ ಅವರಿಗೆ ಪ್ರಪ್ರಥಮವಾಗಿ ನಾನು ನನ್ನ ಪರಿವಾರದ ವತಿಯಿಂದ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತು ತಮ್ಮ ಮೀಡಿಯಾವ್ರದ್ದು ಕೂಡ ಅವ್ರಿಗೆ ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಓಕೆ, ಇವಾಗ ಕಳೆದ ಏನು ಐದಾರು ದಿನಗಳಿಂದ ತಾವು ಪಡ್ತಿರೋ ದುಃಖನ ಅದನ್ನು ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ. ಆದರೂ ನಾವು ಏನು ಕೇಳ್ತಿದ್ದೀವಿ, ಈ ಏನೊಂದು ಕೃತ್ಯ ನಡೀತು ಕಳೆದ ಏಳು ದಿನಗಳಿಂದ ಏನು ಅವನಿಗೆ ಶಿಕ್ಷೆ ಆಗಬೇಕಾಗಿತ್ತು, ಅದು ಎಲ್ಲಿವರೆಗೆ ಏನು ಅಂತ ನಿಮ್ಗೆ ಅಪ್ಡೇಟ್ ಬಂದರು?
ಈಗಾಗಲೇ ಇವತ್ತು ಎಂಟನೇ ದಿವಸ ಹತ್ಯೆ ಆದ ನಂತರ, ಅದರಿಂದ ನಾವು ಎಲ್ಲ ರೀತಿಯಿಂದ ನಾವು ಡಿಮಾಂಡ್ಸ್ ಇಟ್ಟಿವಿ. ನನ್ನ ಪ್ರಚ ದೇಶ ಮಾಧ್ಯಮದಿಂದ ಎಲ್ಲ ಕೂಡ ಪ್ರಸಾರ ಮಾಡಿದರು. ಎಲ್ಲ ಸಂಘಟನೆಗಳು, ಮಠಾಧೀಶರು, ಯಾ ಇಂಥ ಸಮಾಜದವ್ರು ಮಾಡಿಲ್ಲ ಅಂತಿಲ್ಲ, ಇಂಥ ಪಕ್ಷದವ್ರು ಮಾಡಿಲ್ಲ ಅಂತಿಲ್ಲ, ಪಕ್ಷಾತೀತ ಜಾತ್ಯತೀತ ಎಲ್ಲರೂ ಕೂಡ ಮಾನವೀಯತೆಯಿಂದ ಎಲ್ಲರೂ ಇಡೀ ದೇಶವ್ಯಾಪ್ತಿ ಹೋರಾಟ ಮಾಡಿ ಒಂದು ವೆರಿ ನೆಕ್ಸ್ಟ್ ಒಂದು ಎರಡನೇ ಅಥವಾ ಮೂರನೇ ದಿವಸಕ್ಕೆ ಒಂದು ದೊಡ್ಡ ಸಂದೇಶ ಹೋಕ್ಕೈತೆ.
ಓಕೆ,
ಆವಾಗ ನಮ್ಮ ರಾಜ್ಯ ಸರ್ಕಾರ ಎಚ್ಚರಿಕೆ ಅವರು ನಾವೇನು ಡಿಮಾಂಡ್ಸೇ ಹೇಳಿದ್ವಿ, ಪಬ್ಲಿಕ್ ಡಿಮಾಂಡ್ಸು, ಹೋರಾಟಗಾರರ ಡಿಮಾಂಡ್ಸು, ಎಲ್ಲ ಸಂಘ ಸಂಸ್ಥೆಗಳು ಏನು ಡಿಮಾಂಡ್ಸ್ ಇದ್ದು, ಮಠಾಧಿಪತಿಗಳ ಡಿಮಾಂಡ್ಸ್ ಇದ್ದು, ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಅವ್ರವ್ರ ಸಮಾಜದಿಂದ ಕೊಟ್ಟಂಥ ಮೆಮೊರಂಡನ್ನು ಆಲಿಸಿ ಅದಕ್ಕೆ ಒಂದು ಸಿ ಐ ಡಿ ತನಿಖೆ ಕೊಡಬೇಕಂತ ಆಗ್ರಹ ಇತ್ತು. ಅದನ್ನು ಕೂಡ ಲಾಗು ಮಾಡಿದರು ಸರ್ಕಾರ. ಅದರ ನಂತರ ನಾವು ಫಾಸ್ಟ್ಯಾಗ್ ಕೋರ್ಟ್ ಬಗ್ಗೆ ಡಿಮಾಂಡನ್ನು ಇಟ್ಟಿದ್ವಿ, ಅದನ್ನು ಕೂಡ ಆಯಿತು. ಅದರ ಜೊತೆಗೆ ಇನ್ನೊಂದು ನಾವು ಡಿಮಾಂಡನ್ನು ಇಟ್ಟಿದ್ದೇವೆ, ನೇಹಾ ಹಿರೇಮಠ ಅನ್ನುವ ಹೆಸರಿನಲ್ಲಿ ಒಂದು ಕಾನೂನು ಆಗಬೇಕು. ಯಾವ ರೀತಿ ನಿರ್ಭಯ ಹತ್ಯೆ ಪ್ರಕರಣ ಆಯಿತು, ಅದೇ ರೀತಿ ಕೂಡ ನೇಹಾ ಹಿರೇಮಠ ಅನ್ನುವ ಒಂದು ಇದು ಕೂಡ
ಸರಿಗೆ ಕೂಡ ಆ ನ್ಯಾಯ ದೊರಕಬೇಕು ಅನ್ನಿಸ್ತು.
ಅದನ್ನು ಕೂಡ ಕಾನೂನು ಆಗಬೇಕು ಅನ್ನೋ ಒಂದು ಬೇಡಿಕೆ ಕೂಡ ಇಟ್ಟಿದ್ದೀನಿ. ಇದರ ಜೊತೆಗೆ ಎಲ್ಲ ಸಿ ಐ ಬಿ ಆಫೀಸರು ಕೆಲಸ ಮಾಡ್ತಾಯಿದ್ದಾರೆ ಈಗ. ಇದರ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಈ ಪ್ರಕರಣ ಕೇಳಿ ಅವ್ರಿಗೂ ಅವರು ಕೂಡ ನನ್ನ ಜೊತೆ ಫೋನ್ ಮುಖಾಂತರ ಸಾರಿಯನ್ನು ಕೇಳಿದರು. ಅದ್ರ ಜೊತೆಗೆ ಎಲ್ಲ ನಮ್ಮ ಕೆಲವು ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನನ್ನ ಜೊತೆ ಫೋನ್ ಮುಖಾಂತರ ಮಾತಾಡಿ ಮಂತ್ ಸಿ ಎಮ್ ಅವ್ರ ಜೊತೆ ಮಾತಾಡಿ ನಾ ತಕ್ಷಣ ಅದನ್ನು ಕ್ರಮ ತಗೋತೆ. ಅದರ ಜೊತೆಗೆ ಕಾನೂನು ಸಚಿವರು ಭಾಳ ಆಸಕ್ತಿ ವಹಿಸಿ ಅದನ್ನು ಚಾಚುತ್ತದ್ದೆ ಇಮಿಡಿಯೇಟ್ಲಿ ಅದನ್ನು ಆರ್ಡ್ರ್ ಮಾಡಿದರು. ಅವ್ರಿಗೂ ಕೂಡ ನಾನು ಸ್ವಾಗತ ಬಯಸಿ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಈಗ ಕೆಲವೊಂದು ಮಾಹಿತಿ C C I B officers ಬೇರೆ ತನಿಖೆ ಅಂತೂ ಪ್ರಾರಂಭ ಮಾಡಿದ್ದಾರೆ, ಫೈಲ್ ಪುಟ್ಟಪ್ ಆಗಿದೆ, ಅದಕ್ಕೇನು ಬೇಕು ಪೂರಕವಾಗಿ ನಡೀತಾ ಇದೆ. ನನ್ನ ಮಾಧ್ಯಮಕ್ಕೆ ಈಗ ಸದ್ಯ ಅದರ ತನಿಖೆದ ಬಗ್ಗೆ ಹೇಳೋಕ್ಕೆ ಇಚ್ಛೆಪಡೋಂಗಿಲ್ಲ. ನಾನು ಪ್ರೆಸ್ ಮೀಟನ್ನು ಕರೆದು ಅದ್ರ ಬಗ್ಗೆ ನಾನು ಸಂಪೂರ್ಣ ಏನು ಕೇಳಿದರು ಏನಿಲ್ಲ ಅದ್ರ ಬಗ್ಗೆ ಅವ್ರಿಗೂ ಕೂಡ ಏನೇನು ಬೇಕಾಯ್ತು ಕೆಲಸ ಮಾಡೋಕ್ಕೆ ಈಗ ಸದ್ಯ ನಾನು ಅವ್ರಿಗೆ ಫ್ರೀ ಆಗಿಬಿಟ್ಟೀನಿ. ಇವತ್ತು ಬೆಳಗ್ಗೆ ಎ ಡಿ ಜಿ ಪಿ ಅವ್ರು ಬಂದು ನಮ್ಮ ಮನೆತನಕ್ಕೆ ಸಾಂತ್ವನ ಹೇಳಿ ಆಗಿದ ಇದಕ್ಕೆ ವಿಷಾದನ ವ್ಯಕ್ತಪಡಿಸಿ ಘಟನೆಗೆ ಮತ್ತು ಅದರ ಜೊತೆಗೆ ನಾವು ನಿಮ್ಮ ಜೊತೆಗೆ ಅದೇವಿ, ಸರ್ಕಾರ ನಿಮ್ಮ ಜೊತೆಗಿದೆ, ಮತ್ತು ಈ ನಿಷ್ಪಕ್ಷವಾಗಿ ತನಿಖೆನ ಡಿಮ್ಯಾಂಡ್ ಮಾಡಿದ್ದೆ, ಅದನ್ನೂ ಕೂಡ ಅವರು ವಿಶ್ವಾಸನ ಕೊಟ್ಟಿದ್ದಾರೆ. ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಅದೇವಿ, ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳಿದ್ದಾರೆ. ಅದಕ್ಕೆ ಅವರಿಗೆ ಈಗ ಸದ್ಯ ತನಿಖೆ ಹಂತದಲ್ಲಿದೆ, ನಾವು ಅವ್ರಿಗೂ ಡಿಸ್ಟರ್ಬ್ ಮಾಡೋಕ್ಕೆ ಸರಿ ಅನ್ಸಂಗಿಲ್ಲ. ಅವ್ರು ತಮ್ಮದೇ ಆದ ಆ್ಯಂಗಲ್ದಲ್ಲೇ ಡ್ಯೂಟಿ ಮಾಡ್ತಾಯಿದ್ದಾರೆ. ನಾನು ಡಿಮಾಂಡನ್ನು ಮಾಡೀನಿ, ಇದು ಷಡ್ಯಂತ್ರದಿಂದ ಆಗಿದಂಥ ದುರ್ಘಟನೆ, ಇದು ಒಂದೇ ದಿವಸಕ್ಕೂ ಮಾಡಿದಂಥದ್ದು ಅಲ್ಲ, ಇದನ್ನು ಮುಚ್ಚಾಕೋಕ್ಕೂ ಪ್ರಯತ್ನ ಮಾಡಿದ್ದಾರೆ. ನಾನು ಪದೇ ಪದೇ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಅಧಿಕಾರಿಗಳಿಗೆ, ಈಗೂ ಕೂಡ ಸಿ ಐ ಬಿದವ್ರಿಗೆ ಎಲ್ಲ ಕೂಡ ಹೇಳಿದ್ದೇನೆ, ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದನ್ನು ಎಲ್ಲೇ ಮೂಲ ಇದೆ ಹುಡುಕಿ, ಯಾರಿದ್ದರೂ ಕೂಡ, ನನ್ನ ಮನೆಯವರಿದ್ದರೂ ಕೂಡ ಅದನ್ನು ಕಂಪ್ಲೀಟ್ಲಿ ಅವ್ರನ್ನ ಬಂಧಿಸಿ ಅವ್ರನ್ನ ಗಲ್ಲಿಗೇರ್ಸ್ರಿ. ಬರೇ ತೊಗೊಂಡು ಅವ್ರನ್ನ ಟ್ರಯಲ್ ಕೋರ್ಟು ಕಚೇರಿ ಜೈಲಿನಲ್ಲಿ ಸಾಕೋದು ಬೇಡ, ಅವ್ರನ್ನ ಗಲ್ಲಿಗೇರ್ಸ್ರಿ ಯಾರೋ ಇರಲಿ ಅಂತ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹ ಮಾಡಿಸಿದ್ದೀನಿ.
ಬೇಡ ಅಂದರೆ ಕಠಿಣ ಕಠಿಣ ಕಠಿಣಕ್ಕಿಂತ ಕಠಿಣ ಶಿಕ್ಷೆ ಆಗಬೇಕಂತ ನಿಮ್ಮ ಡಿಮಾಂಡ್.
ಅದರಿಂದ ಈ ಕಿಚ್ಚನ್ನು ನಮಗೆ ಈ ಮಟ್ಟಕ್ಕೆ ಫಾಸ್ಟ್ರ್ಯಾಕ್ ಕೋರ್ಟ್ ಆಗಲಿಕ್ಕೆ, ಒಂದು ಪ್ರಾಸಿಕ್ಯೂಟರ್ನ ಹಾಕೋಕ್ಕೆ, ಮತ್ತು ಸಿ ಐ ಬಿಗೆ ಕೊಡೋಕ್ಕೆ, ಮುಖ್ಯಮಂತ್ರಿಗಳು ಡೈರೆಕ್ಟ್ ಇದ್ರ ಬಗ್ಗೆ ಅದ್ರ ಬಗ್ಗೆ ಹೇಳೋದಾಗಲಿ ಕೊಡೋದಾಗಲಿ ಮಾಹಿತಿ ಕೊಡೋದಾಗಲಿ ಮಾತಾಡೋದ್ರಿಂದ, ಉಪಮುಖ್ಯಮಂತ್ರಿ ಮಾತಾಡೋದ್ರಿಂದ ಅವ್ರ ಕೈಯಾಗ ಈಗ ಹೋಗಿದೆ. ಹೀಗಾಗಿ ತನಿಖೆ ಹಂತದಲ್ಲಿದೆ, ಯಾವುದೋ ರೀತಿಯಿಂದ ಸಿ ಐ ಬಿದವ್ರದ್ದು ನಾನು ಹೇಳೋಕ್ಕೆ ಇಚ್ಛೆಪಡೋಂಗಿಲ್ಲ. ಒಂದು ಸಂದೇಶ ಕೊಡೋಕೆ ಇಚ್ಛೆಪಡ್ತೀನಿ. ಎಲ್ಲಿಯೂ ನಮ್ಮ ಸೈಬರ್ ಕ್ರೈಮ್ದವ್ರಿಗೂ ಕಂಪ್ಲೇಂಟ್ ಕೊಟ್ಟೇನಿ, ಎಫ್ ಐ ಆರ್ ಮಾಡಿದ್ದೇನೆ. ನಮ್ಮ ಈ ಕೇಸನ್ನು ತಿರ್ಚಲಿಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಇಲ್ಲ ಸಲ್ಲದ ಅದೇ ಫೋಟೋಗಳನ್ನು ವೈರಲ್ ಮಾಡ್ತಾಯಿದ್ದಾರೆ, ಮತ್ತು ಇಲ್ಲ ಸಲ್ಲದ ಫೇಕ್ I ಡಿಯನ್ನು ತಯಾರು ಮಾಡ್ತಾಯಿದ್ದಾರೆ. ಅದಕ್ಕೆ ಇನ್ನೂ ತನಕ ತನಿಖೆ ಆಗಿಲ್ಲ, ಅವ್ರನ್ನ ಬಂಧಿಸಿಲ್ಲ, ಆ ಫೇಕ್ I ಡಿಯನ್ನು ಬಂದಾಗಿಲ್ಲ.
ಇಲ್ಲಿವರೆಗೂ ಇನ್ನು ಜನತೆ ಅದಕ್ಕೂ ಕೂಡ ಏನು ಸೈಬರ್ ಕ್ರೈಮಿಗೆ ಎಷ್ಟು ಕಂಪ್ಲೇಂಟ್ ಕೊಟ್ಟು ಎಷ್ಟು ಚಿಮರೆ ಹಾಕಿ ನಾವು ಅವರು ಡಿಪಾರ್ಟ್ಮೆಂಟಿಗೆ ಗೆರಾವ್ ಹಾಕೋ ತನಕನೂ ಬಿಡೋಂಗಿಲ್ಲ. ಜನಕ್ಕೆ ರೊಚ್ಚಿಗೆ ಎಬ್ಬಿಸ್ಬೇಡಿ. ಸೈಬರ್ ಕ್ರೈಮ್ ಯಾರು ಡಿಪಾರ್ಟ್ಮೆಂಟ್ ಇದ್ದೀರಿ, ಅದಕ್ಕೆ ಯಾರು ಸಂಬಂಧಪಡ್ತೀರಿ, ಈಗ ಎ ಡಿ ಜಿ ಪಿ ಅವ್ರ ಗಮನಕ್ಕೂ ತಂದಿದ್ದೇನೆ. ಮುಖ್ಯಮಂತ್ರಿಗಳಿಗೆ ಬಂದರೂ ಕೂಡ ಅವರಿಗೆ ನಾನು ನನ್ನ ಮನೆಗೆ ಸಾಂತ್ವನ ಹೇಳಕ್ಕೆ ಬರ್ತಾಯಿದ್ದಾರೆ, ಅವ್ರಿಗೆ ಡಿಮಾಂಡು ಕೂಡ ಇಡ್ತೇನೆ. ಮತ್ತು ಮಾಧ್ಯಮ ಮಿತ್ರರೇ, ಬೆಳಗಾವಿ ಸ್ಪೆಷಲಿ ನನಗೆ ಇಷ್ಟೊಂದು ಎಲ್ಲ ಕಡೆ ನಾವು ಥ್ರೂಔಟ್ ಕರ್ನಾಟಕ, ಥ್ರೂಔಟ್ ಇಂಡಿಯಾ ಹೋರಾಟ, ದೇಶಾದ್ಯಂತ ಹೋರಾಟ ಮಾಡಿದ್ದಾರೆ. ಬೆಳಗಾವದಿಂದ ನನಗೆ ಅನೇಕ ಸಂಘಟನೆಗಳು ನನ್ನ ಹುಬ್ಬಳ್ಳಿಗೆ ನನ್ನ ಹುಬ್ಬಳ್ಳಿಗೆ ಬಂದು ನನ್ನ ಮನೆಗೆ ಬಂದು ಸಾಂತ್ವನ ಹೇಳಿ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದಾರೆ. ಪಾಪ ಅವರು ವೀಡಿಯೋ ನೋಡಿದೆ, ಫೋಟೋ ನೋಡಿದೆ, ಅವರು ಸಾವಿರ ಸಾವಿರ ಜನರುಗಳನ್ನು ತೊಗೊಂಡೋಗಿದ್ದಾರೆ. ನಾನು ಎಷ್ಟು ಅವ್ರ ಬಗ್ಗೆ ಅದೇ ರೀತಿ ಅನೇಕ ಎಲ್ಲ ಸಂಘಟನೆಗಳು ಇವತ್ತು ಎ ಬಿ ಪಿ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಯೂನಿಯನ್ ಇರ್ಬೋದು, ಮತ್ತು ಎಲ್ಲ ಕೂಲಿ ಕಾರ್ಮಿಕರ ಯೂನಿಯನ್ ಇರ್ಬೋದು, ಅಂಜುಮನ್ ಸಂಸ್ಥೆ ಇರ್ಬೋದು, ಮಹಿಳಾ ಘಟಕರು ಇರ್ಬೋದು, ಯಾ ವಕೀಲರ ಸಂಘ ಇರ್ಬೋದು, ಯಾ ಇಂಥ ಸಂಘ ಇಲ್ಲ. ನಾ ಮಠಾಧಿಪತಿಗಳು ಬೀದಿಗಿಳಿದು ಹೋರಾಟ ಮಾಡ್ಯಾರ. ಇತಿಹಾಸ ಇದು. ಕಣ್ಣೀರು ಹಾಕ್ಯಾರ. ಅವ್ರ ಕಣ್ಣೀರು ಗೊತ್ತಲ್ಲ ನಿಮಗೆ. ತಮ್ಮ ಸ್ವಂತ ಹಡದ ತಾಯಿ ತೀರ್ಕೊಂಡು ಅಳಂಗಿಲ್ಲ ಅವ್ರು, ಹಡದ ತಂದೆ ತೀರ್ಕೊಂಡ್ರೆ ಅಳಂಗಿಲ್ಲ, ಅವ್ರು ಅಂತ್ಯಕ್ರಿಯೆಗೆ ಹೋಗಂಗಿಲ್ಲ. ಇವತ್ತು ಮಠಾಧಿಪತಿಗಳ ಕಣ್ಣಾಗ ನೀರು ತರ್ಸ್ಯಾರ. ಯಾಕಂದ್ರೆ ಮಠಾಧಿಪತಿಗಳ ಕೂಡ ಇದು ಎಷ್ಟು ಲಿಂಕ್ ಇತ್ತು, ಹೆಂಗಿದ್ರು ಅಂತ ಗೊತ್ತು. ಅದರಿಂದ ಅವ್ರು ಎಷ್ಟು ನಿಷ್ಪಾತವಾಗಿ ಆ ಹುಡುಗಿನ ಕಂಡಿದ್ರು, ಎಷ್ಟು ಪ್ರೀತಿಯಿಂದ ಕಂಡಿದ್ರು. ಇವತ್ತು ಕಣ್ಣೀರು ಹಾಕಿ ಹೋಗ್ಯಾರ ಅಂದ್ರೆ ಅದರ ಶಾಪ ತಟ್ಟೆ ತಟ್ಟೈತಿ. ಅವ್ರನ್ನ ಎಂದು ನಾವು ಎಂಥ ಒಂದು ಘಟನೆ ಬಂದರೂ ಕೂಡ ಕುಗ್ಸಿದ್ದಿಲ್ಲ. ಇವತ್ತು ಇದನ್ನು ಮಾಡ್ಯಾರ, ಅವ್ರ ಕಣ್ಣೀರು ಹಾಕ್ಸ್ಯಾರ. ಎಲ್ಲ ಸಮಾಜದ ಧರ್ಮಗುರುಗಳು, ಕ್ರಿಶ್ಚಿಯನ್ ಸಮಾಜ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ಎಲ್ಲ ಸಮಾಜದ್ದು ಈ ಒಂದು ನಮ್ಮ ಎಲ್ಲ ಮಠಾಧಿಪತಿ ವೀರಶೈವ ಲಿಂಗಾಯತ್ ಇಡೀ ಮಠಾಧೀಶರು ಖಂಡನೆ ಮಾಡ್ಯಾರ. ಮತ್ತು ಈ ರೀತಿ ಎಲ್ಲರಿಗೂ ಹೋರಾಟ ಮಾಡ್ತಾರೆ. ಈ ಹೋರಾಟ ಎಲ್ಲಿವರೆಗೂ ನಿಲ್ಲಂಗಿಲ್ಲ ಅಂದ್ರೆ ನಾವು ಸಾವಿಗೆ ಸಾವೇ ತಗೊಳ್ಳೋದು. ನಮಗೆಲ್ಲೇ ಕೋರ್ಟ್ನಾಗ ಜೀವಾವಧಿ ಆತು, ಅವ್ರನ್ನ ಜೈಲ್ನಾಗಿಟ್ಟು ಇಪ್ಪತ್ತು ವರ್ಷ ಸಾಕೋದು ಅವಶ್ಯಕತೆ ಇಲ್ಲ. ನ ನೇರವಾಗಿ ನಮ್ಮ ಟ್ಯಾಕ್ಸ್ ರೊಕ್ಕ ತೊಗೊಂಡು ಅವ್ರ ಜೀವನ ನಡೆಸಿ ಅವ್ನಿಗೆ ಸೆಕ್ಯೂರಿಟಿ ಕೊಟ್ಟು ಇಟ್ಕೊಳ್ಳೋದು ಬೇಡ. ನಮ್ಗೆ ಒಂದೇ ಬೇಡಿಕೆ, ಸಾವಿಗೆ ಸಾವು ಸಾವಾಗ್ಬೇಕು ಅಷ್ಟೇ, ಕೊಲೆ ಕೊಲೆನೇ ಆಗ್ಬೇಕು ಅಂದಾಗ ಮಾತ್ರ. ಅದಕ್ಕೆ ಗಲ್ಗೇರಿಸ್ಬೇಕು, ಇಲ್ಲ ಎನ್ಕೌಂಟ್ರ್ ಆಗ್ಬೇಕು. ನಿಮಗೆ ಎನ್ಕೌಂಟ್ರ್ ಮಾಡೋಕ್ಕಾಗಲಿಲ್ಲ ಗಲ್ಗೇರ್ಸ್ರಿ, ಕಾಯ್ದೆದಾಗ ತೊಗೊಂಡು ಬರ್ರಿ, ಲಾ ಮಾಡಿರಿ, ಈಗ ತುರ್ತು ನ್ಯಾಯಾಲಯ ಮಾಡಿರಿಲ್ಲ, ಡಿಸಿಷನ್ ತೋರಿ. ತೊಂಬತ್ತು ದಿವಸ ಇಲ್ಲ ನೂರ ಇಪ್ಪತ್ತು ದಿವಸ ಡೆಡ್ಲೈನ್ ಕೊಟ್ಟಿರಿ. ನೀವೇ ಬಂದು ರಾಷ್ಟ್ರೀಯ ನಾಯಕರು ಬಂದು ಕೊಟ್ಟಾರೆ, ಮಾತು ಕೊಡತ್ತೀರಿ, ಟ್ರಯಲ್ ನಡೀಲಿ. ನಾವು ನೋಡಿ ಕೆಲವೊಂದು ಕಾನೂನು ಮಾಡಿದಾಗ ಏನು ಅದಾವ, ಈ ಕಾನೂನು ಕಸ್ಟಡಿ ಒಳಗೆ ಅದಾರೆ, ಕಾನೂನು ಕಾಯಕ್ಕೆ ತೊಗೊಬಾರ್ದಂತ ಅವರೆಲ್ಲ ಮಾಡ್ತಾಯಿದ್ದಾರೆ. ಆದರೆ ನೀವು ನೋಡ್ದಂಗೆ ನಡ್ಕೋರಿ.
ಆದರೂ ಸರ್, ನೀವು ಒಬ್ಬರು ಕಾರ್ಪೊರೇಟರು, ಅದ್ರ ಜೊತೆಗೆ ಒ- ಒಳ್ಳೆಯ ಒಂದು ಆ, ಹಿರೇಮಠ ಅಂತ ಏನು ಬ್ಯಾಕ್ಗ್ರೌಂಡ್ ಕೂಡ ಇದೆ. ಯಾಕಂದರೆ ಹಿರೇಮಠ ಅಂದ್ರೇ ಮಾತಿಗೆ ತಕ್ಕಂತೆ ನಡೀತಾರೆ. ಯಾಕೆ ಜನರ ಏನಾದರೂ ಕಾರ್ಯಕ್ರಮ ನಡೀಬೇಕು, ನಿಮ್ಮನ್ನೇ ಕರೀತಾರೆ. ಇಂಥ ಅನಾಹುತ ಆದಾಗ ಯಾವಾಗ ಒಂದು ಪಕ್ಷಗಳಿಂದ ಬೇರೆ ಬೇರೆ ಹೇಳಿಕೆಗಳು ಕೂಡ ಬಂದು ಅದ್ರ ಏನು ಖಂಡಿಸ್ತೀರಾ, ಆ, ಏನಂತೀರಾ ಸರ್? ಯಾಕೆ ತಮ್ಮದೇ ಪಕ್ಷದ ಕೆಲವು ಜನ ಹೇಳಿದರು, ಇಲ್ಲ ಅದು ಪರ್ಸ್ನಲ್ ಅವ್ರದ್ದು ಏನೋ ಇದೆ ಅಂತ ಕೂಡ ಹೇಳಿದರು. ಅದ್ರ ಬಗ್ಗೆ ಇನ್ನೂವರೆಗೆ ನಿಮಗೆ sorry ಅಥವಾ ಏನಾದರೂ ನಾವು ತಪ್ಪಿದ್ದೀವಿ ಅಲ್ಲಿ ಮಾತಾಡೋಕ್ಕೆ ಅಂತ ಏನಾದರೂ ಬಂದಿತ್ತಾ ಸರ್?
ಏನಾಗಿದೆ, ಸ್ಟಾರ್ಟಿಂಗ್ ಭಾಳ ಹಗರವಾಗಿ ತೊಗೊಂಡ್ಬಿಟ್ರು, ಭಾಳ ಹಗರವಾಗಿ ತೊಗೊಂಡ್ರು, ಏನೋ ತಿಳ್ಕೊಂಬಿಟ್ರು ಅವ್ರು. ನೀವು ಹೇಳ್ದಂಗೆ ಹಿರೇಮಠ ಜಂಗಮ ಸಮಾಜದ ಒಬ್ಬ ಜನಪ್ರತಿನಿಧಿ ಮೊದಲೇ ಮಾತು ಅನ್ಯಾಯ ಮಾಡೋಂಗಿಲ್ಲ, ಅನ್ಯಾಯ ಮಾಡಿಸ್ಕೊಳಂಗಿಲ್ಲ.
ಶ್ರೇಷ್ಠ
ಅವನು ಮರ ಮರ ಅನ್ಸಿದ್ರೆ ಅವನು ಏನು ಆಕೈತೆ ಅಂತ ಇದು ನಿರ್ ಇತಿಹಾಸ ಆಗ್ತದೆ.
ಇತಿಹಾಸ.
ಮೊದಲೇ ಮುಟ್ಟಕ್ಕಿಂತ ಮೊದಲೇ ವಿಚಾರ ಮಾಡ್ಬೇಕು. ಜಂಗಮರು ಜಗತ್ಘಾತಕರು.
ಹ್ಞೂ
ಒಂದು ಅವರು ಊರು ಕರ್ಮ ತೊಗೊಂಡು ನಾವು ಮನೆಗೆ ಬರ್ತೀವಿ. ನಿಮ್ಮದೆಲ್ಲ ಮನ್ಯಾಗ ಪೂಜಾ ಪಾಠ ಮಾಡ್ಕೊಂಡು ನಿಮ್ಮ ಸುಖ ದುಃಖಗಳು ನಿಮಗೆ ಯಾವುದೇ ರೀತಿ ತೊಂದರೆ ಇರ್ಲಾರ್ದಂಗೆ ನಾವು ಪೂಜಾ ಪಾಠ ಮಾಡಿ ಆಶೀರ್ವಾದ ಮಾಡಿ ನಿಮ್ಮ ಏನೇ ಇದ್ರೂ ಕೂಡ ನಮ್ಮ ಪದಕ್ಕೆ ಕೊಟ್ಟರೆ ನಾವು ನೋಡ್ಕೋತೇವೆ. ನಾವು ನಾವು ಅದಕ್ಕೆ ಹೊಣೆಗಾರ ಅಂತೇಳಿ ನಾವು ಸ್ವೀಕಾರ ಮಾಡಕ್ಕೆ ಬರುವಂಥ ಪದ್ಧತಿ ನಮ್ಮದು. ನಮ್ಮ ಹಣೆ ಮೇಲೆ ಮತ್ತೊಬ್ಬರ ಹಣೆ ಮೇಲೆ ಇವತ್ತೇ ಹಚ್ಚಿ ನಾವು ಹಚ್ಕೊಳ್ಳೋಂಥ ಮಂದಿ. ನಮಗೆ ನೀವು ನಮ್ಮ ಮಂತಂದಾಗ ನಮ್ಮ ಮಟ್ ಈ ಸಿದ್ಧಾಂತ ಹೆಂಗಿದೆ ಅಂದರೆ ಹಸ್ದವ್ರಿಗೆ ಅನ್ನ ಹಾಕುವಂಥದ್ದು ಮಂತನ ನಮ್ಮ. ಅದಲ್ಲದೆ ಆಶ್ರಯ ಇಲ್ಲ ಅಂದ್ರೆ ಆಶ್ರಯ ಕೊಡೋರು, ವಿದ್ಯಾಭ್ಯಾಸ ಇಲ್ಲ ವಿದ್ಯಾಭ್ಯಾಸ ಕೊಡುವಂಥ ಸಮಾಜ ನಮ್ಮದು. ಅಂಥ ಸಮಾಜದ ಕುಡಿ ಮುಟ್ಟಾರಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಸಣ್ಣ ಹುಡುಗಿಗೆ ಪಂದ್ರ ಆಗಸ್ಟಿಗೆ ಹುಟ್ಟಾಳ, ಇಪ್ಪತ್ತ್ಮೂರು ವರ್ಷನಾಗ ಬರೀ ಫೋಟೋ ಹಾಕಿಂದ ದೇಶದ ಇಂಟರ್ನ್ಯಾಷನಲ್ ಲೆವೆಲ್ ನೇಹಾ ಹಿರೇಮಠ ಯಾರಂತ ಗೊತ್ತಾಯ್ತು. ಮತ್ತು ಅಷ್ಟು ಸುದ್ದಿ ಮಾಡಾಳ ಅಂದ್ರೆ ಅವ್ರ ತಂದೆಯವರು ನಮ್ಮ ಹೊಟ್ಟೆಗೆ ಹುಟ್ಟಿ ನಾವು ಹೆಂಗಿರ್ಬಾರ್ದು, ಹಂಗೆ ನಮ್ಮ ಮಕ್ಕಳಲ್ಲ. ಅಕಸ್ಮಾತ್ ಇದೊಂದು ಘಟನೆ ತಪ್ಪಿದ್ರೆ ಏನು ಹಾಕಿದ್ಲಕ್ಕಿ? ಇವತ್ತು ರಾಷ್ಟ್ರೀಯ ನಾಯಕರು ದೇಶದ ಪ್ರಧಾನಮಂತ್ರಿ ಫೋಟೋ ತೆಳಗೆ ಬರ್ತೈತಿ, ಮ್ಯಾಲೆ ನೇಹಾ ಹಿರೇಮಠದ ಫೋಟೋ ಬರ್ತೈತಿ ಮೀಡಿಯಾದಾಗ ನೋಡಿ ನೀವು. ಈ ಕಡೆ ಎಲ್ಲ ರಾಷ್ಟ್ರೀಯ ನಾಯಕರು ಇರ್ತಾರೆ, ಈ ಕಡೆ ಎಲ್ಲ ಎರಡೂ ಪಾರ್ಟಿಗಳು ಅವ್ರ ತಲೆ ಮೇಲೆ ಕುಂದಿರ್ತಾಳೆ. ನಾನೋದೇನು ಈ ಇಂಥ ಒಂದು ಪವರ್ಫುಲ್ ಇದ್ದಕ್ಕೆ ಆಕಿದ ಮುಂದೆ ಈ ಕುತ್ತು ದಾಟಿದ್ರೆ ಏನಿದ್ಲೋ ಗೊತ್ತಿಲ್ಲ. ನಾವೆಲ್ಲರೂ ಒಂದಾಗಕ್ಕೆ ಆಕೆ ಬಲಿದಾನ ಕೊಟ್ಟಾಳ. ಇಂಥ ವ್ಯವಸ್ಥೆಗೆ ಕಡಿವಾಣ ಹಾಕ್ರಿ, ನೀವೆಲ್ಲರೂ ಒಂದಾಗ್ರಿ, ಎಚ್ಚೆತ್ತಾಗ್ರಿ ಅಂತೇಳಿ ಆಕಿನ ಇದು ಜೀವ ತ್ಯಾಗ ಮಾಡ್ಯಾಳ.
ಜನ ಜಾಗೃತ ಆಗಬೇಕು, ಜನರು ಸುಧಾರಿಸಬೇಕು, ಜನ
ಅದಕ್ಕೆ ಇನ್ನು ಮೇಲೆ ಆದರೂ ನಾವು ಜನ ಅಂತೂ ಎಲ್ಲರೂ ರೊಚ್ಚಿಗೆದ್ದಾರೆ. ಸರ್ಕಾರ ಈ ವ್ಯವಸ್ಥೆ ಎಚ್ಚರ ಆಗ್ಬೇಕಾಯ್ತು. ನಾವು ಕೂಡ ಜಾಗೃತ ಆಗ್ಬಿದೆ. ಆಕೆ ನಮ್ಮ ಮಗಳ ಸಾವಾಗಿದೆ, ಅದೇ ರೀತಿ ಇನ್ನೊಬ್ಬ ಮಗಳ ಸಾವಾಗಬಾರ್ದಂತ ನಮ್ಮ ಬೇಡಿಕೆ. ಇಷ್ಟು ಹೋರಾಟ ಮಾಡೋದು ಅದೇ, ನಮ್ಮ ನಿಲುವು ಒಂದೇ. ನಾ ಎಲ್ಲರೂ ವಿದ್ಯಾರ್ಥಿಗಳು ಏನು ನಿಂತಾರಲ್ಲ ಅವರು ನಮ್ಮ ಮಕ್ಕಳಂತ ತಿಳ್ಕೊಂಡೆ ಇಡೀ ದೇಶದ.
ಅವರಿಗೆ ಅನ್ಯಾಯ ಆಗ್ಲಾರ್ದಂಗೆ ಕಾಪಾಡೋದು ನಮ್ಮ ಜವಾಬ್ದಾರಿ. ಅದಕ್ಕೆ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡತ್ತೀವಿ. ಅವ್ರಿಗೆ ಸಂರಕ್ಷಣೆ ಕೊಡಿ, ಅವ್ರಿಗೆ ಯಾವುದೇ ರೀತಿಯಿಂದ ಮತ್ತೊಂದು ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋಕೆ ಕೊಡಿ, ಮತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಒಂದು ಏನಾದರೂ ವಿಶೇಷ ನಿಮ್ಮದು ಪೊಲೀಸ್ ಇಲಾಖೆಯಿಂದ ಹಾಕಿ ಮಫ್ತಿ ಮೇಲೆ ಇಂಥ ಆ್ಯಕ್ಟಿವಿಟೀಸ್ ಯಾರ್ಯಾರು ನಡೆಸ್ಯಾರ, ಏನೇನು ನಡೆಸ್ಯಾರ, ಅವನ್ನೆಲ್ಲ ಬಂದ್ ಮಾಡಿಸ್ರಿ, ಅವನ್ನೆಲ್ಲ ಕಡಿವಾಣ ಹಾಕ್ರಿ, ನೀವೇ ಹಾಕ್ರಿ.
ಕರೆಕ್ಟ್. ಎಲ್ಲೋ ಒಂದು ಕಡೆ ಈಗ ನಾನು ಕೇಳ್ತಿದ್ದೀನಿ, ಎಲ್ಲೋ ಒಂದು ಕಡೆ ನಾವು ನೋಡಿದರೆ ಪೊಲೀಸರು ವಿಫಲರಾಗಿದ್ದಾರೆ. ಯಾಕಂದರೆ ಪೊಲೀಸರ ಕರ್ತವ್ಯ ಏನಂದರೆ ಇಂಥ ಘಟನೆ ನಡೆದಾಗ ಇಮ್ಮಿಡಿಯೇಟ್ ಆ್ಯಕ್ಷನ್ಸು ಅದ್ರ ಮೇಲೆ ಎಲ್ಲ ಏನು ತೊಗೋಬೇಕಾಗಿತ್ತು ಇಲ್ಲಿವರೆಗೆ, ಅದು ಎಲ್ಲೋ ಒಂದು ಕಡೆ ಅಂದರೆ ಅದು ಯಾ ಯಾವ ರೀತಿಯಾಗಿ ಆಗಬೇಕಾಗಿತ್ತು ಇನ್ನೂವರೆಗೆ ಆಗಿಲ್ಲ. ನಿಮ್ಗೆ ನ್ಯಾಯ ಸಿಗಬೇಕಾ, ಯಾವ ರೀತಿಯಾಗಿ ಇಮ್ಮಿಡಿಯೇಟ್ ಅದ್ರ ಬಗ್ಗೆ ಒಂದು ಪ್ರಕಾರ ನ್ಯಾಯ ಬರಬೇಕಾಗಿತ್ತು, ಅದು ಬಂದಿದೆಯಾ ಅಥವಾ ನಿಮಗೇನು ಅನಿಸ್ತಿದೆ ಸರ್ ಪೊಲೀಸರವ್ರ ಕಡೆಯಿಂದ?
ಪ್ರಥಮವಾಗಿ ಈ ಕೇಸನ್ನು ಭಾಳ ಹಗುರವಾಗಿ ತೊಗೊಂಡ್ರು. ಅದರಿಂದ ಸ್ವಲ್ಪ ಭಾಳಷ್ಟು ಡ್ಯಾಮೇಜ್. ತಾವೇ ತಮ್ಮ ಇಲಾಖೆಯಿಂದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಅವಮಾನ ಆಗುವಂಗಾಯಿತು, ರಾಜ್ಯಕ್ಕೆ ಅವಮಾನ ಆಗುವಂಗಾಯಿತು. ಅವ್ರ ಹೇಳಿಕೆಗಳಿಗೆ ಕೊಡಿಸೋದು ಇದು ನಮ್ಮದಲ್ಲ, ನಮ್ಮಿಂದ ನಾವು ಸರ್ಕಾರಕ್ಕೆ ಮುಜುಗರ ತಂದಿಲ್ಲ. ನಾವು ಅವರೇ ಅವ್ರ ಕಾಲ ಮೇಲೆ ಕಾಲು ಚೆಲ್ಕೊಂಡ್ರು. ತಮ್ಮ ಇಲಾಖೆಯಿಂದ ಈ ರೀತಿ ಮಾಡ್ಕೊಂಡಿದ್ದದು. ಅವ್ರು ಡ್ಯಾಮೇಜ್ ಮಾಡ್ಕೋಬೇಕು, ಅವ್ರು ಕಂಟ್ರೋಲ್ ಮಾಡ್ಕೋಬೇಕು. ನನ್ನಿಂದ ತಪ್ಪಾಗಿಲ್ಲ. ನಾನು ನಂದು ಏನು ನಿಲುವಿದ್ರು ನನ್ನ ಹೋರಾಟಗಾರರು, ನಂದು ಇದೆಲ್ಲ ವ್ಯವಸ್ಥೆ ಹದಗೆಟ್ಟೈತಿ ಮತ್ತು ಇದನ್ನು ಸರಿ ಮಾಡಬೇಕು. ನಾನು ಹೋರಾಟ
ಅವ್ರ ಕಡೆಯಿಂದ ಇವಾಗ ಬಂದು ಭೇಟಿ ಆದ್ರೂ ಏನು ಅಪೇಕ್ಷೆ ಇರ್ಬೋದು ತಮ್ಮದು?
ಏ ಈಗ ತಾನೇ ಕಾಲ್ ಬಂದಿತ್ತು. ಈಗ ಮುಖ್ಯಮಂತ್ರಿಗಳು ನಮ್ಮ ನಿವಾಸಕ್ಕೆ ಬರ್ತಾಯಿದ್ದಾರೆ. ಅವರಿಗೆ ಕೆಲವೊಂದು ಬೇಡಿಕೆ ಇಡ್ತೀನಿ, ಮತ್ತು ಕೆಲವೊಂದು ಕೂಡ ನಡೀತಕ್ಕಂಥ ಈಗ ಡೆವಲಪ್ಮೆಂಟ್ ಕೂಡ ಹೇಳ್ತೀನಿ. ನಾವು ಬಯಸೋದು ಜೀವಕ್ಕೆ ಜೀವನ. ಒಬ್ಬರು ಕೊಲೆ ಮಾಡ್ಯಾರ ಅಂದ್ರೆ ಅವ್ನ ಕೊಲೆ ಆಗಬೇಕು. ಗಲ್ಲಿಗೇರಿಸ್ತಿರೋ ಏನೇ ಅನ್ಕೊಂಡ್ರು ಮಾಡ್ತೀರಿ, ಎರಡೇ ನನ್ನ ಬೇಡಿಕೆ. ಅಂದ್ರೆ ಮಾತ್ರ ನ್ಯಾಯ ಸಿಕ್ಕಂಗೆ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಮಾತ್ರ ನೀವೇನು ಮಾಡ್ತೀರೋ ಗೊತ್ತಿಲ್ಲ. ಮತ್ತು ತಾವೆಲ್ಲರೂ ಈ ಏನು ಸ್ಪೀಡಾಗೆ ಸಿ ಐ ಡಿ ಆಗಲಿ, ಆಫೀಸರ್ಸ್ ಅಟೆಂಡ್ ಆಗೋದಾಗಲಿ, ಮತ್ತು ಫಾಸ್ಟಾಗಿ ಕೋರ್ಟ್ ಮಾಡೋದಾಗಲಿ, ಅದಕ್ಕೆ ಅವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಸಂತಾನ ಹೇಳಕ್ಕೆ ಬಂದರೆ welcome ಮಾಡಬೇಕು, ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಸ್ಪೆಷಲಾಗಿ ನಾನು ಸ್ವಲ್ಪ ಸಂಘಟನೆಗಳು, ಕಾರ್ಪೊರೇಟರ್ಸು ನಿಮ್ಮ ಬೆಳಗಾವಿ ವಿಭಾಗದಿಂದ ಬಂದಾರೆ. ನಾನು ಎಷ್ಟು ಹೇಳಿದ್ರು ಕಡಿಮೆ. ಪಾಪ ದುಡ್ಡು ಖರ್ಚು ಮಾಡಿ ಗಾಡಿ ಮಾಡಿಕೊಂಡು ಜನ ಕರ್ಕೊಂಡು, ಇವತ್ತಿನ ಪರಿಸ್ಥಿತಿ ದುಡ್ಡು ಕಟ್ಟರೆ ಜನ ಬರೋಂಗಿಲ್ಲ. ಏನು ನಾವು ಯಾರ ನನ್ನ ಮುಖ ಸುತ್ತಕ್ಕೆ ನೋಡಿಲ್ಲ ಪಾಪ. ಸ್ವಯಂ ಪ್ರೇರಣೆ ನಮ್ಮ ಮಗಳಂತ ತಿಳ್ಕೊಂಡು ಹೋರಾಟ ಮಾಡ್ರಿ, ನಮ್ಮ ತಂಗಿ ಅಂತ ತಿಳ್ಕೊಂಡು ಹೋರಾಟ ಮಾಡ್ರಿ. ಆ ಹೋರಾಟದ ಶಕ್ತಿನೇ ಇವತ್ತು ಎಲ್ಲ ಇಲ್ಲಿ ಬಂದು ಇ- ಇಲ್ಲಿ ಈ ಈ ಲೆವೆಲ್ ಬರೋಕ್ಕೆ ಕಾರಣ ಅದ. ಎಲ್ಲರಿಗೂ ಕೂಡ ಈ ಒಂದು ಒಂದು ಧ್ವನಿ ಎತ್ತಿ ಆಕಿ ಹುತಾತ್ಮರಾಗ್ಯಾಳ.
ಒಂದು ಧ್ವನಿ ಎತ್ತಿ ಇದಕ್ಕೊಂದು ನ್ಯಾಯ ಸಿಗಬೇಕು.
ಅದರಿಂದ ನಾವೆಲ್ಲರೂ ಒಂದಾಗೀವಿ, ಎಲ್ಲರೂ ಕೂಡೀವಿ. ಇದು ಇಷ್ಟಕ್ಕೆ ಬಿಡೋದಲ್ಲ ಬೇಡ, ಅ- ಅಂತ್ಯ ಆಗೋ ತನಕ ನಾವು ಹೋರಾಟ ಮಾಡೋಣ, ಇದಕ್ಕೊಂದು ಇತಿಶ್ರೀ ಆಡೋಣ, ಇಲ್ಲೇ ಮುಕ್ತಾಯ ಮಾಡೋಣ. ಮತ್ತೊಂದು ನೇಹಾ ಹಿರೇಮಠ ಅದು ಅಂತ್ಯ ಆಗೋದು ಬೇಡ, ಹತ್ಯೆ ಆಗೋದು ಬೇಡ ಅಂತ ನಾನು ಬೇಡ್ತೀನಿ. ಮತ್ತೊಂದು ವಿದ್ಯಾರ್ಥಿಗಳಲ್ಲಿ, ಕುಟುಂಬದಲ್ಲಿ ಇಂಥ ದುಃಖ ಬರಲಾರ್ದಂಗೆ ಕಾಪಾಡೋಣ. ನಮ್ಮ ನಿಮಗೆಲ್ಲರಿಗೂ ಒಂದ ಮಾಡೋಕೆ ಆಕೆ ಹುತಾತ್ಮರಾಗ್ಯಾಳ. ಇಂಥದ್ದೊಂದು ಪ್ರಕರಣಕ್ಕೆ ಮೂಲದಿಂದ ಬರ್ರಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ. ತಾವು ಕೂಡ ಸ್ಪಂದಿಸಿರಿ, ಮತ್ತೆ ಮತ್ತೆ ಸ್ಪಂದಿಸ್ಕೊತೀರಿ, ಎಚ್ಚರ ವಹಿಸ್ರಿ ತಮ್ಮ ಫ್ಯಾಮ್ಲಿ ಬಗ್ಗೆ, ತಮ್ಮ ಓಣಿಯಲ್ಲಿ, ತಮ್ಮ ರಿಲೇಷನ್ದಲ್ಲಿ ಯಾರು ಕೂಡ ಈ ಈ ದುರಂತಕ್ಕೆ ಈಡಾಗಬೇಡ್ರಿ ಅಂತ ನಾನು ಕಳಕಳಿಯಿಂದ ಪ್ರಾರ್ಥಿಸ್ತೀನಿ. ವಿದ್ಯಾರ್ಥಿ.